ನಮಸ್ಕಾರ ವೀಕ್ಷಕರೇ, Lively Lakshmi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋನ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ನಿಮ್ಮೊಂದಿಗೆ ಎರಡು ಖುಷಿಯಾದ ವಿಚಾರಗಳನ್ನು ಹೇಳ್ಕೋಬೇಕಂತ ಮಾಡೀನಿ. ಆ ಎರಡು ಖುಷಿಯಾದ ವಿಚಾರಗಳು ಏನಂತಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿ ಅದನ್ನು ಮಾನಿಟೈಸೇಷನ್ ಆನ್ ಆಗೋಕ್ಕೆ ಒಂದು ಸಾವಿರ ಚಂದಾದಾರರು ಬೇಕು. ಆ ಒಂದು ಸಾವಿರ ಚಂದಾದಾರರು ಇಂದಿಗೆ ಕಂಪ್ಲೀಟ್ ಆಗೈತಿ. ಈ ನಮ್ಮ ಖುಷಿಯಲ್ಲಿ ನೀವು ಕೂಡ ಪಾಲುದಾರರಾಗಿದ್ದೀರಿ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೊಂದು ವಿಷಯ ಏನಂತಂದ್ರೆ, ನಾನು ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ವಿಡಿಯೋನ ಮಾಡಿ ಹಾಕಿದ್ದೆ, ಅದೆಲ್ಲ ನೀವು ನೋಡಿರ್ತೀರಿ ಅನ್ಕೋತೀನಿ. ಅದಕ್ಕೆ ಎರಡು ತಿಂಗಳಲ್ಲಿ ಅಂದ್ರೆ ಅಕ್ಟೋಬರ್ ಹನ್ನೊಂದಕ್ಕೇನೋ ಹಾಕಿದ್ದೆ ನಾನು, ಡಿಸೆಂಬರ್ ಹನ್ನೊಂದಕ್ಕೆ ಅದು ಎರಡು ತಿಂಗಳ ಮುಗಿದು ಹೋಯಿತು. ಎರಡು ತಿಂಗಳಲ್ಲಿ ಜಾಸ್ತಿ ವ್ಯೂಸನ್ನು ಅಂದ್ರೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ವ್ಯೂಸನ್ನು ತಗೊಂಡು ಅದು ಏನಾಗೈತಿ, ಆ ವಿಡಿಯೋ ಭಾಳ ವೈರಲ್ ಆಗೈತಿ. ಅದರಿಂದ ನಮಗೆ ಚಂದಾದಾರರು ಕೂಡ ಭಾಳ ಆಗ್ಯಾರಂತ ಹೇಳಕ್ಕೆ ನನಗೆ ಖುಷಿ ಆಗುತ್ತೆ. ಆ ಮಸಾಲೆ ಖಾರನ ಮಾಡಿದಂಥ ನಮ್ಮ ಅಜ್ಜಿಯವ್ರಿಗೂ ಕೂಡ ನಾನು ಇಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಇನ್ನಷ್ಟು ವ್ಯಾಲ್ಯೂಯೇಬಲ್ ವಿಡಿಯೋಗಳನ್ನು ನಿಮಗೆ ನೀಡುತ್ತಾ ನಿಮ್ಮನ್ನು ಮನರಂಜನೆಯ ಜೊತೆಗೆ ಮಾಹಿತಿಯನ್ನು ಕೊಡುತ್ತೇನೆ ಎಂದು ತಿಳಿಸುತ್ತೇನೆ. ಹಾಗೇ ಈ ಎಲ್ಲ ಒಂದು ನಮ್ಮ ಖುಷಿಗೆ ಕಾರಣೀಭೂತರಾಗಿರುವಂಥ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮಗೆ ಒಂದು ರೀತಿ ಸಪೋರ್ಟನ್ನು ಮಾಡಿದಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ಮುಂದೆ ನಾನು ಎರಡು ಖುಷಿ ವಿಚಾರಗಳನ್ನು ಹೇಳ್ಕೊಂಡೆ. ಈಗ ತಡ ಯಾಕೆ, ನಮ್ಮ ವಿಡಿಯೋನ ಪ್ರಾರಂಭ ಮಾಡೋಣಂತ ಬರ್ರಿ. ನಾನಿವತ್ತು ಚಿಕನ್ ಪೆಪ್ಪರ್ ಕಬಾಬನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಿಲ್ಲಿ ಪೇಸ್ಟನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ಜೀರಿಗೆ ಪೌಡರ್ನ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು, ಒಂದು ಅಥವಾ ಅರ್ಧ ಸ್ಪೂನು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲನೂ ಒಂದು ಸ್ಪೂನ್ ಮತ್ತು ಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಅರಿಶಿಣನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಅರಿಶಿನ ಆದ ಕೂಡಲೇ ಈಗ ಅದಕ್ಕೆ ಪುದೀನ ಮತ್ತು ಧನಿಯಾ ಪೇಸ್ಟ್ ಮಾಡಿದ್ವಿ, ಅದನ್ನು ಹಾಕ್ಕೋಬೇಕು ಒಂದು ಸ್ಪೂನು. ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರನ್ನು ಹಾಕ್ಕೋಬೇಕು. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಆ ಸ್ಪೂನಲ್ಲೇ ನಾನಿಲ್ಲಿ ನಾಲ್ಕು ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ.
ಹಾಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ಜಜ್ಜಿದ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಬೆಳ್ಳುಳ್ಳಿನ ಸ್ವಲ್ಪ ದಪ್ಪಾಗಿ ಜಜ್ಕೋಬೇಕು, ಸಣ್ಣ ಆಗಬಾರ್ದು. ಅದಕ್ಕೆ ಹೆರಚಿರುವ ಹಸಿಮೆಣಸಿನ್ಕಾಯಿನ ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ. ಕೈ ಅಳತೆಯಲ್ಲಿ ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಕನ್ ಪೌಡರನ್ನು ಮಸಾಲಾನ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನೀವೊಂದು ನಿಂಬೆ ಹಣ್ಣನ್ನು ಅಲ್ಲಿ ಹಿಂಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಚಿಕನನ್ನು ತೊಗೊಂಡಿದ್ದೀನಿ ನೋಡಿರಿ. ಅದಕ್ಕೆ ಈಗ ಒಂದು ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸೋಯಾ ಸಾಸನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನ್ನು, ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಅದನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡಬೇಕು. ಅದು ಪೇಸ್ಟ್ ಚೆನ್ನಾಗಿ ಎಲ್ಲ ಪೌಡರ್ ಏನೇನು ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಸ್ವಲ್ಪ ಅದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ ನೋಡಿರಿ. ಪೇಸ್ಟ್ ಎಷ್ಟು ಚೆನ್ನಾಗಿ ಬರ್ತೈತಿ ಅಷ್ಟು ಚೆನ್ನಾಗಿ ನಾವು ತೊಗೊಂಡಿರುವ ಚಿಕನ್ಗೆ ಅದು ಮೆಲ್ಟ್ ಆಗುತ್ತೆ. ಅದಕ್ಕೆ ನಾವು ಪೇಸ್ಟನ್ನು ಭಾಳ ಹದವಾಗಿ ಕೂಡಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ತೊಗೊಂಡಿರುವ ಚಿಕನ್ ಒಂದು ಕೆ ಜಿ ಐತ್ರಿ ಇದು. ಇದನ್ನು ಈಗ ಈ ಪೇಸ್ಟ್ ಏನು ಮಾಡ್ಕೊಂಡಿವಲ್ಲ ಆ ಪೇಸ್ಟಿಗೆ ಹಾಕ್ತೀನಿ ನೋಡಿರಿ. ಅಂದ್ರೆ ಕೆಲವೊಬ್ಬರು ಬಾಯ್ಲರ್ ಕೋಳಿನ ತೊಗೊಂಬರ್ತಾರೆ, ಕೆಲವೊಬ್ಬರು ಜವಾರಿ ಕೋಳಿನ ತೊಗೊಂಬರ್ತಾರೆ. ಜವಾರಿ ಕೋಳಿ ಏನಾದರೂ ತೊಗೊಂಬಂದಿದ್ರೆ ಅದನ್ನು ಮೊದಲಿಗೆ ಕುಕ್ಕರ್ನಲ್ಲಿ ಒಂದು ಮೂರು ನಾಲ್ಕು ಸೀಟಿ ಹೊಡೆಸ್ಬೇಕ್ರಿ. ಯಾಕಂದ್ರೆ ಅದು ಜವಾರಿ ಕೋಳಿ ಜಲ್ದಿ ಬೇಯುವುದಿಲ್ಲ. ಆ ಕಾರಣಕ್ಕೆ ಅದನ್ನು ಬೇಯಿಸಿ ಈ ರೀತಿ ಪೇಸ್ಟ್ ತಯಾರು ಮಾಡಿಕೊಂಡು ಅದರೊಳಗೆ ನಾವು ಮೆಲ್ಟ್ ಮಾಡ್ಕೊಂಡ್ವಿ ಅಂದ್ರೆ ಅದು ಚಿಕನ್ ಏನು ಫ್ರೈ ಮಾಡ್ತೀವಲ್ಲ ಆವಾಗ ಟೇಸ್ಟಿಯಾಗಿ ಬರ್ತೈತಿ. ಇದು ಬಾಯ್ಲರ್ ಕೋಳಿ ಏನು ಕುಕ್ಕರ್ನಲ್ಲಿ ಸೀಟಿ ಹೊಡ್ಸೋದು ಬೇಡ, ಯಾಕಂದ್ರೆ ಇದು ಜಲ್ದಿ ಕುದ್ದು ಬಿಡ್ತೈತ್ರಿ. ಅದಕ್ಕೆ ಭಾಳ ಮೆತ್ತಗಾಗಬಾರ್ದು ಅದು. ಅದಕ್ಕೆ ಏನು ನೀವು ಜವಾರಿ ಕೋಳಿ ತೊಗೊಂಡಿದ್ರೆ ಅಷ್ಟೇ ಅದನ್ನು ಮೊದಲಿಗೆ ಕುಕ್ಕರ್ನಲ್ಲಿ ಸೀಟಿ ಹೊಡೆಸ್ಕೊಂಡು ಈ ರೀತಿ ಪೇಸ್ಟ್ನಲ್ಲಿ ನೀವು ಅದನ್ನು ಕಲಸ್ಕೋಬೇಕು ನೋಡಿರಿ. ಈಗ ನಾ ಚಿಕನ್ನ ಪೇಸ್ಟಿಗೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚಿಕನ್ಗೆ ಹತ್ತು ಹಾಗೆ ಪೇಸ್ಟ್ ನಾವು ಕೂಡಿಸ್ಕೋಬೇಕು. ಈಗ ಇದನ್ನು ಒಂದು ಇಪ್ಪತ್ತು ನಿಮಿಷ ಫ್ರಿಜ್ನಲ್ಲಿ ಇಡೋಣಂತ, ಅಂದ್ರೆ ಅದು ಚಿಕನ್ಗೆಲ್ಲ ಮೆಲ್ಟ್ ಆಗುತ್ತೆ ಪೇಸ್ಟ್.
ಈಗ ನಾನು ಸ್ವಲ್ಪ ಅದಕ್ಕೆ ಕಬಾಬ್ ಪೌಡರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಕಲರ್ಗೋಸ್ಕರ. ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಅದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣಂತ. ಅದನ್ನು ಈಗ ಮಿಕ್ಸ್ ಮಾಡಿ ಸ್ವಲ್ಪ ಮೆಲ್ಟ್ ಆಗುವವರೆಗೂ ಇಪ್ಪತ್ತು ನಿಮಿಷ ಅದನ್ನು ಬಿಡೋಣಂತ. ಈಗ ಎಣ್ಣೆ ಕಾಯಕ್ಕೆ ಇಡೋಣಂತ್ರಿ ಗ್ಯಾಸ್ ಹಚ್ಚಿ. ನೋಡಿ, ನೀವು ಅಳತೆ ಮೇಲೆ ಎಣ್ಣೆನ ಹಾಕ್ಕೊಳ್ಳಿ. ಒಂದು ಕೆ ಜಿ ಚಿಕನ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಇಲ್ಲಿ ನಾನು ಸಣ್ಣ ಗ್ಯಾಸ್ ಮ್ಯಾಗ ಮೊದಲಿಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡೆ. ಆಮೇಲೆ ಮತ್ತೆ ಅಲ್ಲಿ ಕಿಚನಲ್ಲಿ ದೊಡ್ಡ ಗ್ಯಾಸ್ ಮೇಲೆ ಇಟ್ಕೊಂಡೆ. ಈಗ ಮೊದಲಿಗೆ ಕರಿಬೇವನ್ನು ಹುರ್ಕೋತಾ ಇದ್ದೀನಿ ನೋಡಿರಿ. ಎಣ್ಣೆ ಕಾಯ್ದೈತಿ ಈಗ, ಅದಕ್ಕೋಸ್ಕರ ಮೊದಲಿಗೆ ಕರಿಬೇವನ್ನು ಹುರ್ಕೋತಾ ಇದ್ದೀನಿ.
ನಾನೇ ಚಲೋ ಅಲ್ಲಿನ.
ಈಗ ಎಣ್ಣೆ ಕಾಯಿದ್ರೊಳಗೆ ಚಿಕನ್ಗೆಲ್ಲ ಪೇಸ್ಟು ಮೆಲ್ಟ್ ಆಗೈತ್ರಿ, ಅಂದ್ರೆ ಹತ್ಕೊಂಡೈತಿ ಎಲ್ಲ. ಅದನ್ನು ಈಗ ಕಾಯ್ದಿರುವ ಎಣ್ಣೆಯೊಳಗೆ ಅದನ್ನು ಫ್ರೈ ಮಾಡೋಣಂತ್ರಿ. ಮೊದಲಿಗೆ ನಾನು ಲೆಗ್ ಪೀಸನ್ನು ಹಾಕೋತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಫ್ರೈ ಮಾಡ್ಬೇಕು ಅದನ್ನು. ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತೆ ಅಂಥೇಳಿ. ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ಮೊದಲಿಗೆ ಎಣ್ಣೆಯೊಳಗೆ ಬಿಟ್ಟು ಕೂಡಲೇ ಅದನ್ನು ಕೈ ಆಡಿಸ್ಬಾರ್ದ್ರಿ, ಅಂದ್ರೆ ಆ ಪೇಸ್ಟ್ ಎಲ್ಲ ಎಣ್ಣೆಯೊಳಗೆ ಬಿಟ್ಟು ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಅದು ಮೊದಲಿಗೆ ಫ್ರೈ ಆಗಬೇಕು. ಆಮೇಲೆ ಸ್ಪೂನಿನ ಸಹಾಯದಿಂದ ಅದನ್ನು ಸ್ವಲ್ಪ ನಾವು ಆ ಕಡೆ ಈ ಕಡೆ ಹೊರಳಾಡಿಸ್ಬೇಕ್ರಿ. ನಾವು ಫ್ರೈ ಮಾಡುವಾಗ ಯಾವಾಗಲೂ ಒಂದು ಮೀಡಿಯಮ್ ಸೈಜಲ್ಲಿ ಗ್ಯಾಸನ್ನು ಇಟ್ ಇಟ್ಕೊಂಡು ಬಂದ್ರೆ ಅದು ಫ್ರೈ ಹೊತ್ತಂಗಿಲ್ಲ ರೀ, ಅಂದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ ಅಷ್ಟು ತಿನ್ನುವಾಗ ನಮ್ಗೆ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದ್ರೆ ಒಳಗಡೆ ಹಸಿ ಹಸಿ ಹಾಗೆ ಉಳ್ಕೊಳ್ತೈತಿ. ಆ ರೀತಿ ನಾವು ಫ್ರೈ ಮಾಡೋದು ಬೇಡ. ನಾವು ಮೊದಲಿಗೆ ಗ್ಯಾಸನ್ನು ಒಂದು ಫ್ಲೇಮಲ್ಲಿ ಇಟ್ಕೊಂಡು ಅವು ಎಲ್ಲ ಚಿಕನ್ ಪೀಸನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ.
ಇದೇ ರೀತಿಯಾಗಿ ನಾವು ಎಲ್ಲ ಚಿಕನ್ನನ್ನು ಫ್ರೈ ಮಾಡ್ಕೋಬೇಕು. ಇನ್ನು ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ,
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್ನ.
ನೀವು ಕೂಡ ಈ ಚಿಕನ್ ಪೆಪ್ಪರ್ ಕಬಾಬನ್ನು ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ. ಟ್ರೈ ಮಾಡಿ ಯಾವ ರೀತಿ ಬಂದೈತೆ ಅಂತ ಹೇಳಿ ನಮಗೆ ತಿಳಿಸಿ. ಚಿಕನ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರೂ ಇಷ್ಟಪಡುವಂಥ ಒಂದು ರೆಸಿಪಿ ನೋಡ್ರಿ ಇದು. ಅದಕ್ಕೋಸ್ಕರ ನಾವು ವೆರೈಟಿ ವೆರೈಟಿಯಾಗಿ ಮನೆ ಮಂದಿಗೆಲ್ಲ ನಾವು ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರಂತ ಹೇಳ್ತಾ, ಈ ಚಿಕನ್ ಪೆಪ್ಪರ್ ಕಬಾಬನ್ನು ನಾವು ಮಸಾಲ ರೈಸ್ ಜೊತೆ ಟೇಸ್ಟ್ ಮಾಡ್ಬೋದು, ಹಾಗೆ ವೈಟ್ ರೈಸ್ ಜೊತೆ ಟೇಸ್ಟ್ ಮಾಡ್ಬೋದು. ನಾವು ಆವತ್ತು ಬಾಸುಮತಿ ರೈಸನ್ನು ಮಾಡಿದ್ವಿ, ಅದರ ಜೊತೆಗೆ ನಾವು ಈ ಚಿಕನ್ ಪೆಪ್ಪರ್ ಕಬಾಬನ್ನು ಟೇಸ್ಟ್ ಮಾಡಿದ್ವಿ. ಎಲ್ಲರೂ ಭಾಳ ಇಷ್ಟಪಟ್ಟು ನಮ್ಮ ಮನೆಯಲ್ಲಿ ತಿಂದರು. ನೀವು ಕೂಡ ಈ ರೀತಿ ಮಾಡಿಕೊಡ್ರಿ, ನಿಮ್ಮ ಮನ್ಯಾಗ ಯಾವ ರೀತಿ ಇಷ್ಟಪಡ್ತಾರ ಅನ್ನೋದನ್ನು ಇಲ್ಲಿ ನಮ್ಮೊಂದಿಗೆ ಶೇರ್ ಮಾಡ್ಕೋರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡಿದ್ರೆ ಬಾಯಾಗ ನೀರು ಬರುತ್ತಾ ಇದೆ ಯಾವಾಗ ತಿನ್ಬೇಕಂತ ಹೇಳಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.